ಹಾಯ್, ಅರ್ಥಶಾಸ್ತ್ರ ಓದುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇದು ನನ್ನ ಮೊದಲನೇ ಕ್ಲಾಸ್ Economics ಆಗಿರುತ್ತೆ. ನೊಬೆಲ್ ಪ್ರೈಸ್ ಬಗ್ಗೆ ಹೇಳ್ಬೇಕು ಅಂತ ಬಂದಿದ್ದೀನಿ. ಯಾಕಪ್ಪ ನೊಬೆಲ್ ಪ್ರೈಸ್ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಂದರೆ, ಆರ್ಟ್ಸ್ ಸೆಕ್ಷನಲ್ಲಿ ಓದುವಂತಹ ವಿದ್ಯಾರ್ಥಿಗಳು ಅಥವಾ ಕಾಂಪಿಟೇಟಿವ್ ಅಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ. ಈ ನೊಬೆಲ್ ಪ್ರೈಸ್ ಇದೆಯಲ್ಲ, ಈ ನೊಬೆಲ್ ಪ್ರೈಸು ವಿಶ್ವದಲ್ಲಿ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಭಾರತದಲ್ಲಿ ಭಾರತ ರತ್ನ ಪ್ರಶಸ್ತಿ, ಹಾಗೆ ವಿಶ್ವದಲ್ಲಿ ನೊಬೆಲ್ ಪ್ರೈಸ್. ಆರ್ಟ್ಸಲ್ಲಿ ಓದುವಂಥ ವಿದ್ಯಾರ್ಥಿಗಳು ತಾವು ಪಡೆದುಕೊಂಡಂತಹ ವಿಷಯಗಳಿಗೆ ಅವುಗಳಲ್ಲಿ ಯಾವುದಾದ್ರೂ ನೊಬೆಲ್ ಪ್ರೈಸ್ ಸಿಗುತ್ತೆ ಅಂದರೆ ಅದು ಯಾವುದಪ್ಪ ಅಂತಂದರೆ ಅರ್ಥಶಾಸ್ತ್ರ ಮಾತ್ರ. ಈ ಅರ್ಥಶಾಸ್ತ್ರ ವಿಷಯದಲ್ಲಿ ಮಾತ್ರ ನೊಬೆಲ್ ಪ್ರೈಸನ್ನು ಕೊಡಲಿಕ್ಕೆ ಸಾಧ್ಯ. ನೋಡೋಣ ಒಂಚೂರು. ಸ್ಥಾಪನೆ ಯಾವಾಗಾಗುತ್ತೆ ಅಂದರೆ ಇದು 1901ರಲ್ಲಿ ಸ್ಥಾಪನೆ ಆಗುತ್ತೆ. ಯಾವ ದೇಶದವರು ಕೊಡ್ತಾರೆ ಅಂದರೆ ಇದನ್ನು ಸ್ವೀಡನ್ ದೇಶದವರು. ಈ ಪ್ರಶಸ್ತಿಯನ್ನು ಅಲ್ಫ್ರೆಡ್ ನೊಬೆಲ್ ಅವರ ಮರಣೋತ್ತರವಾಗಿ ಕೊಡಲಾಗುತ್ತದೆ. ಯಾರ ಮರಣೋತ್ತರ ಅಂದರೆ ಅಲ್ಫ್ರೆಡ್ ನೊಬೆಲ್ ಇವರ ಸವಿ ನೆನಪಿಗಾಗಿ ಈ ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ಯಾವ್ಯಾವ ಕ್ಷೇತ್ರದಲ್ಲಿ ಇದನ್ನ ರಸಾಯನಶಾಸ್ತ್ರದ, ಅರ್ಥಶಾಸ್ತ್ರ, ಸಾಹಿತ್ಯ, ಶಾಂತಿ, ಭೌತಶಾಸ್ತ್ರ ಇವುಗಳ ಜೊತೆಯಲ್ಲಿ ಶರೀರ ವಿಜ್ಞಾನ ಅಥವಾ ಔಷಧ ವಿಭಾಗದಲ್ಲಿ ಕೂಡ ಈ ಪ್ರಶಸ್ತಿಯನ್ನ ಕೊಡ್ತಾರೆ. ಈ ಪ್ರಶಸ್ತಿಯನ್ನ ಬರಮಾಡಿಕೊಂಡಂತಹ ಭಾರತೀಯರು ಯಾರಪ್ಪ ಅಂತಂದ್ರೆ Nobel prize, only Nobel prize ಮಾತ್ರ. ಈ ನೊಬೆಲ್ ಪ್ರೈಸನ್ನ ಫಸ್ಟ್ ಭಾರತಕ್ಕೆ ತಂದವರು ಅಥವಾ ಪಡೆದುಕೊಂಡವರು ರವೀಂದ್ರನಾಥ್ ಟ್ಯಾಗೋರ್. ಈ ರವೀಂದ್ರನಾಥ್ ಟ್ಯಾಗೋರ್ ಅವರು 1913ರಲ್ಲಿ ನೊಬೆಲ್ ಪ್ರೈಸನ್ನು ತಗೋತಾರೆ. ಈ ನೊಬೆಲ್ ಪ್ರೈಸನ್ನು ತಗೊಂಡಂತಹ ಇನ್ನೊಬ್ಬ ವ್ಯಕ್ತಿ, ಎರಡನೇ ವ್ಯಕ್ತಿ ಅಂದ್ರೆ ಯಾರಪ್ಪ ಅಂತಂದ್ರೆ CV Raman ಅವರು 1930ರಲ್ಲಿ ಇದನ್ನು ತಗೋತಾರೆ. ರವೀಂದ್ರನಾಥ್ ಟ್ಯಾಗೋರ್ ಅವರು 1913ರಲ್ಲಿ ತಗೋತಾರೆ. ಇನ್ನು ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದವರು ಫಸ್ಟ್ ಅಂತಂದ್ರೆ ಅಮರ್ತ್ಯ ಸೇನ್. ಇವರು 1998ರಲ್ಲಿ ತಗೋತಾರೆ. ಯಾವ ವಿಷಯಕ್ಕೆ ತಗೋತಾರು? ಕಲ್ಯಾಣ ಅರ್ಥಶಾಸ್ತ್ರ ಅಂತ ವಿಷಯವನ್ನ ಮಂಡಿಸಿ ಅದರ ಮೇಲೆ ಇವರು ಏನ್ ಮಾಡ್ತಾರೆ, ಪ್ರಶಸ್ತಿಯನ್ನ ಪಡೆದುಕೊಳ್ತಾರೆ. ಹೌದಾ? ಅರ್ಥಶಾಸ್ತ್ರದಲ್ಲಿ ಮೊಟ್ಟ ಮೊದಲು ಪ್ರಶಸ್ತಿಯನ್ನ ಪಡ್ಕೊಂಡವ್ರು ಯಾರಪ್ಪ ಅಂತಂದ್ರೆ ರಾಗ್ನರ್ ಫ್ರಿಶ್ ಮತ್ತು ಜಾನ್ ಟಿನ್ಬರ್ಗ್.
ಅರ್ಥಶಾಸ್ತ್ರದಲ್ಲಿ ಫಸ್ಟ್ ತಗೊಂಡವರು ರಾಗ್ನರ್ ಫ್ರಿಶ್ ಮತ್ತು ಜಾನ್ ಟೀನ್ಬರ್ಗ್ ಅವರು 1969ರಲ್ಲಿ ತಗೋತಾರೆ. ಅದೇ ಅರ್ಥಶಾಸ್ತ್ರದಲ್ಲಿ ಭಾರತದವರು ಅಮರ್ತ್ಯ ಸೇನ 1998ರಲ್ಲಿ. ಇಷ್ಟು ಜನ ಅರ್ಥಶಾಸ್ತ್ರದಲ್ಲಿ ಸಾಧನೆ ಮಾಡಿರುವಂಥವ್ರು ಯಾರ್ಯಾರಪ್ಪ ಅಂತಂದ್ರೆ ಅಮರ್ತ್ಯ ಸೇನ್ ಮತ್ತೆ ರಾಗ್ನರ್ ಫ್ರಿಶ್ ಅವರು, ಜಾನ್ ಟೀನ್ಬರ್ಗ್. ಹೌದಾ? ಇಷ್ಟು ತಗೊಳ್ಳೋಕ್ಕಿಂತ ಮುಂಚೆ ಭಾರತಕ್ಕೆ ಇಬ್ಬರು ಫಸ್ಟ್ ತಂದವರು ರವೀಂದ್ರನಾಥ್ ಟ್ಯಾಗೋರ್ ಮತ್ತು ಸಿ.ವಿ. ರಾಮನ್. ಇಷ್ಟು ನೆನಪಲ್ಲಿರಲಿ. ಆಮೇಲೆ ಅರ್ಥಶಾಸ್ತ್ರದ ಪಿತಾಮಹ ಅಂತ ಯಾರನ್ನ ಕರೀತಾರಪ್ಪ ಅಂತಂದ್ರೆ ನೆನಪಲ್ಲಿರ್ಲಿ, ಅರ್ಥಶಾಸ್ತ್ರದ ಪಿತಾಮಹ ಯಾರನ್ನ ಕರೀತಾರ? ಆಡಮ್ ಸ್ಮಿತ್ ಅನ್ನವರ. ಆಡಮ್ ಸ್ಮಿತ್ ಅವರನ್ನ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರೀತಾರ. ಭಾರತದ ಅರ್ಥಶಾಸ್ತ್ರದ ಪಿತಾಮಹ ಯಾರಪ್ಪ ಅಂತಂದ್ರೆ ಕೌಟಿಲ್ಯ. ಕೌಟಿಲ್ಯ ಭಾರತ, ಆಡಮ್ ಸ್ಮಿತ್ ಜಗತ್ತಿನ ಇಷ್ಟು ತಿಳ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸು ನೆಕ್ಸ್ಟ್ ಟೈಮಲ್ಲಿ ಮಾಡೋಣ. Okay, bye.